ಜೆಡಿಎಸ್ ಪಕ್ಷ ಸಂಘಟನೆಗೆ ಪಾದಯಾತ್ರೆ ವೀರಭದ್ರಪ್ಪ ಹೇಳಿಕೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಪ್ರವಾಸಿ ಮಂದಿರದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವಿದೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ತಳಮಟ್ಟದಿಂದ ಪಕ್ಷ ಸಂಘಟನೆ ಆಗಬೇಕಾಗಿದೆ ಅಂತ ಹೇಳಿದರು. ಇನ್ನು ಚುನಾವಣೆ ಮುಗಿದ ಬಳಿಕ ಜೆಡಿಎಸ್ ಕಾರ್ಯಕರ್ತರನ್ನ ಕಡೆಗಣಿಸಿರುವುದು ತುಂಬಾ ನೋವಾಗಿದೆ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷ ಕರಿಬಸಪ್ಪ ಸೇರಿದಂತೆ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದರು.
ಸಾಹೇಬರಿಗೆ, ಕುಮಾರಣ್ಣವ್ರಿಗೆ, ಜೆ ಡಿ ಎಸ್ಗೆ, ಕುಮಾರಣ್ಣವ್ರಿಗೆ.
ತಡಿ ಅಣ್ಣ, ಹಂಗೆ ಇರ್ರಿ.
ಈ ಕಡೆ ನಮ್ಮ ಬಾರ್ಡ್ರಲ್ಲಿದ್ದ ಬಾರ್ಡು ನಾನು ಪಾದಯಾತ್ರೆ ಹಮ್ಮಿಕೊಂಬೇಕಂತ ಇದ್ದೀನಿ. ನಮ್ಮ ಕಾರ್ಯಕರ್ತರನ್ನೆಲ್ಲ ಮೀಟಿಂಗ್ ಕರೆದು ಎಲ್ಲ ಟೋಟಲ್ ಕುತ್ಕೊಂಡು ಮಾತಾಡಿ, ಯಾಕಂದರೆ ನಾನು ಜನದ್ದು ನಾನು ತಿಳ್ಕೊಂಬೇಕು, ನನಗೆ ಓಡಾಡ್ಬೇಕಂತ ಭಾಳ ಆಸಕ್ತಿ ಇದೆ ನಮ್ಮ ಕಾರ್ಯಕರ್ತರ ಮುಖಾಂತರ, ನಮ್ಮ ಲೀಡ್ರ್ ಮುಖಾಂತರ. ಅದಕ್ಕಾಗಿ ಮುಂದಿನ ದಿನದಲ್ಲಿ ಕುತ್ಕೊಂಡು ಮಾತಾಡಿ ಅದೊಂದು ಡಿಸಿಷನ್ ಮಾಡ್ತಾಯಿದ್ದೀವಿ ನಾವು ಪಕ್ಷಲಿದ್ದ. ಅದು ಮ್ಯಾಗ್ಲವರು ನಮಗೆ ಪರ್ಮಿಷನ್ ಕೊಡಬೇಕು. ಅಣ್ಣವ್ರನ್ನ ಕೇಳಿ, ನಾವು ಜಿಲ್ಲಾಧ್ಯಕ್ಷರು ಜಯಣ್ಣವ್ರನ್ನ ಕೇಳಿ ನಮ್ಮ ಅಲ್ಲಿ ಮುಂದೆ ಕರ್ಕೊಂಡೋಗಿ ಮಾತಾಡ್ತೀವಿ. ನಾವು ಜನಗಳ ಸಮಸ್ಯೆ ತಿಳ್ಕೊಂಬಕ್ಕೆ ಭಾಳ ಪ್ರಯತ್ನ ಮಾಡ್ತಾಯಿದ್ನಿ, ಮಾಡ್ತಾಯಿದ್ನಿ ಕೂಡ, ಈಗಲೂ ಕೂಡ ಹೋಗ್ತಾ ಇದ್ದೀನಿ. ಎಲ್ಲ ನಮ್ಮ ಕಾರ್ಯಕರ್ತರು ಮನೆ ಮಾಡೋದೇನೆಂದರೆ, ಎಲ್ಲರೂ ಪಂಚಾಯತಿದ್ದ ನೋಂದಣಿ ಮಾಡಿ ಸದಸ್ಯತ್ವ ಕೊಡ್ಬೇಕು ದಯವಿಟ್ಟು ಫಾಸ್ಟಾಗಿ ಕೊಟ್ಟರೆ ನಮಗೆ ಟಿ ಪಿ ಜೆಡ್ ಪಿಯಲ್ಲಿ ಬಿ ಜೆ ಪಿಗೆ ಉತ್ತರ ಕೊಡೋಂಥದ್ದು.
ತಡಿ.
ಯಾಕಂದರೆ ನಾವು ಎರಡು ಪಕ್ಷ ಒಂದಾಗಿರೋದಕ್ಕೆ ನಾಳೆ ಹೊತ್ತೆ ನಮ್ಮ ಕಾರ್ಯಕರ್ತರು T P Z P election ಬರ್ತವೆ ಕೇಳೋಂಥವ್ರೆ ಇದ್ದಾರೆ ಭಾಳ ಜನ ನಮ್ಮ ಪಕ್ಷದಲ್ಲಿ ಕೂಡ. ಅವ್ರಿಗೆ ಅನುಕೂಲ ಆಗ್ಬೇಕು. ನಮ್ಮ ಕಾರ್ಯಕರ್ತರು ಇಷ್ಟು ನಲ್ವತ್ತು ವರ್ಷಲಿದ್ದ ಮೂವತ್ತು ವರ್ಷಲಿದ್ದ ದುಡ್ಕೊಂಬಂದಿದ್ದಾರೆ. ಇವತ್ತಿನ ದಿನ ಕುಮಾರಸ್ವಾಮಿಲಿದ್ದ, ದೇವೇಗೌಡ ಸಾಹೇಬ್ರಲ್ಲಿದ್ದ ಇವತ್ತು ಮ್ಯಾಗ್ಲಾರ್ ಒಂದಾಗಿ ಸೆಂಟ್ರಲ್ ಮಿನಿಸ್ಟ್ರಾಗಿ ಸಾಹೇಬರು ನಮ್ಗೆ ಇದು ಮಾಡ್ಕೊಂಬರ್ರಿ, ನಮ್ಗೆ ಮುಂದೆ ಅನುಕೂಲ ಆಗ್ತದೆ ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ಮನೆ ಮನೆಗೆ ಹೋಗಿ ಪಂಚಾಯತಲ್ಲಿ ನಾವು ಇದು ಇದು ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಕಾರ್ಯಕರ್ತರು ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರೂ ಪಕ್ಷದಾಗಿದ್ದಂಗೆ ನನ್ನ ಪಕ್ಷದಲ್ಲಿ ಕೂಡ ವೈಮನಸ್ಯ ಇದ್ದಾರೆ ಕೆಲವು ಜನಕ್ಕೆ. ಎಲ್ಲರೂ ಸರ್ವತ್ರಲ್ಲ ಅಣ್ಣ ತಮ್ಮಳಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾವು ಮೊನ್ನೆ ಬಿ ಜೆ ಪಿಗೆ ಹೇಳೋದು ಒಂದೇ, ಯಾವುದೇ ಫಂಕ್ಷನ್ಗೆ ಕರೆದ್ರು ನಮ್ಮನ್ನ ಕರೆದು ಮಾಡಿರಿ, ನಮ್ಮ ಕಾರ್ಯಕರ್ತರು ಇದ್ದಾರೆ, ನಮ್ಮ ಲೀಡ್ರ್ ಇದ್ದಾರೆ, ಕಷ್ಟಪಟ್ಟಿದ್ದೀವಿ ಇಲ್ಲಿ ಎಂ ಪಿ ಸಾಹೇಬರಿಗೆ. ನಮ್ಮ ಲೀಡ್ರುಗಳ ನಮ್ಮ ಪದಾಧಿಕಾರಿಗಳ ಬಿಟ್ಟು ಯಾರು ದಯವಿಟ್ಟು ಮಾಡಬಾರ್ದು ಯಾರು ಅಂತ ಹೇಳ್ತಾರೆ. ಯಾಕಂದರೆ ಇವತ್ತು ಜೆ ಡಿ ಎಸ್ ಇಲ್ಲಾಂದರೆ B J P M P candidate ಇಲ್ಲ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ನಲ್ಲಿ. ದಯವಿಟ್ಟು ಎಲ್ಲ ಗಮನ ಇರಲಿ ಎಲ್ಲರಿಗೂ. ನಾವು ಹೇಳ.
ಕ್ಷೇತ್ರದ ಎಲ್ಲ ತಾಲೂಕು ಪದಾಧಿಕಾರಿಗಳು, ಜೆ ಡಿ ಎಸ್ ತಾಲೂಕು ಪದಾಧಿಕಾರಿಗಳಿಗೆ ನಾನು ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರಾಗಿ ಎಲ್ಲ ಪ್ರತಿಯೊಂದು ಹೋಬ್ಳಿ, ನಾಗನಟ್ಟಿ ಆಗಿರ್ಬೋದು, ತೊಳಕ ಆಗಿರ್ಬೋದು, ಬಿಜಿಕೆರೆ ಕಸಬಾ ಆಗಿರ್ಬೋದು, ಮೊಳಕಾಲ್ಮೂರು ನಗರಸಭೆ ಆಗಿರ್ಬೋದು, ಎಲ್ಲ ಕಡೆ ತಿರುಗಿ ಈ ಈಗ ಭೂತ್ವ ಸದಸ್ಯತ್ವ ಮಾಡಬೇಕಂತ ಎಲ್ಲರೂ ಈ ಇವತ್ತು ನಮ್ಮ ಮೊಳಕಾಲ್ಮೂರಲ್ಲಿ ಹೈವೇಯಲ್ಲಿ ಎಲ್ಲರೂ ಕ ಕಲಿತು ಮಾತಾಡ್ತಾ ಇದ್ದೀವಿ. ಇವತ್ತೆಲ್ಲ ಬೂತ್ ಮಾಡೋದ್ರಿಂದ ನೀಟಾಗಿ ಮಾಡ್ಕೊಂಬಂದು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ಈ ಜೆ ಡಿ ಎಸ್ನ ಬೆಂಬಲ ಮಾಡಬೇಕೆಂಬುದು ಎಲ್ಲ T P J D P ಯಾವ ಕ್ಷೇತ್ರಕ್ಕೆ ಬಿಡಲ್ಲ, ಹಾಕ್ಸೋದು ಖಚಿತ ನೂರಕ್ಕೆ ನೂರು ಸಿದ್ಧ ಸಿದ್ಧಾಂತವಾಗಿದ್ದೀವಿ. ಇವತ್ತು ನಮ್ಮ ನಾಗರಾಜಣ್ಣ ಹೇಳಿದ್ರು, ಸ್ವಲ್ಪ ನಮ್ಮ ಜೆ ಡಿ ಎಸ್ ಪಾರ್ಟಿನ ಸ್ವಲ್ಪ ನಮ್ಮ ಕುಮಾರಣ್ಣವರು ಸ್ವಲ್ಪ ಗಮನ ತಗೊಂಡಿಲ್ಲ ಅಂತ. ಅವರು ಸ್ವಲ್ಪ ನಮ್ಗೆ ಸ್ವಲ್ಪ ಬೆಂಬಲ ಕೊಟ್ಟರೆ ನಾವಿನ್ನೂ ಬೆಂಬಲ ಆಗಿ ನಮ್ಮ ಕ್ಷೇತ್ರದ ಎಲ್ಲ ರೀತಿಯಾಗಿ ನಾವು ಮಾಡಿಕೊಡ್ತೀವಿ. ಎರಡು ಮಾತು.